ಏ ಮತ್ತೆ ಲೈಟ್ ತೆಗಿಲ ಅದ ಅದ
ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ.
ಮನೆಗೆ ಹೋಗುವಾಗ ಕೊಡ್ತೀನಿ. ಹ್ಮ್.
ಅಲ್ಲಿ ಯಾರು ದೊಡ್ಡ ಕುಂದಿರ್ತಾರ, ಮುಂದೆ ಬರ್ಲಿ ನೀವು.
ಕುಂತಾರ ಇಲ್ಲಿ ಯಾರು ಅಲ್ಲಿ ಕುಂದಿರ್ತಾರ, ಮುಂದೆ ಕುಂತಾರ ಅವ್ರು.
ಯಾಕ ಬರ್ರಿ, ಒಳಗ್ ಬರ್ರಿ.
ಹೇಳ್ತಾರೆ, ಮುಂದಕ್ಕೆ ಬರ್ರಿ.
ಇನ್ನೊಂದ್ ಸ್ವಲ್ಪ ಮುಂದೆ ಸರ್. ಏ ತಮ್ಮ, ಸುಮ್ ಕೂತ್ಕೋಬೇಕ್ರಿ.
ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಮರಿದೇವ ನಡು ಮನೆಯವರಿಗೆ ಸ್ವಾಗತ ಸುಸ್ವಾಗತ. ಅಧ್ಯಕ್ಷರಾಗಿರ್ತಕ್ಕಂಥ ಎಸ್ ಲಿಂಗಂ ಸರ್ಗೆ ಸಹಿತ ಸ್ವಾಗತ ಸುಸ್ವಾಗತ. ಅದೇ ರೀತಿ ಈ ವೇದಿಕೆಯಲ್ಲಿ ಎಲ್ಲ ಆಸೀನರಾಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಮಹಿಳೆಯರಿಗೂ ಮತ್ತು ಮಕ್ಕಳಿಗೂ ಮತ್ತು ನಮ್ಮ ಮಾದಿಗ ಸಮಾಜದ ಎಲ್ಲ ಬಂಧು ಬಾಂಧವರಿಗೂ ಸ್ವಾಗತ ಸುಸ್ವಾಗತ. ಡಾಕ್ಟರ್ ಬಿ ಆರ್ ambedkar ಅವರ ಮೊಮ್ಮಗ ಯಾವ ರೀತಿಯಾಗಿ ಅವರು ಅರೆಸ್ಟ್ ಮಾಡಿದಾರ ಅದರ ಬಗ್ಗೆ ಜನರ ತಿಳುವಳಿಕೆ ಇಲ್ಲ. ಮತ್ತು ಅಂಥ ದೊಡ್ಡ ಮಹಾನ್ ವ್ಯಕ್ತಿಗಳ ಮೊಮ್ಮಕ್ಕಳನ್ನು ಅರೆಸ್ಟ್ ಮಾಡಿರ್ತಕ್ಕಂಥ ಇವತ್ತಿನ ದಿವಸ ಎರಡು ವರ್ಷ ಆಯ್ತು. ಅದೇ ಸ ಆ ಒಂದು ಉದ್ದೇಶಕ್ಕೆ ನಿಮಗೆಲ್ಲ ಜನರಿಗೆ ತಿಳುವಳಿಕೆ ಮೂಡಲಿ ಅಂತೇಳಿ ನಮ್ಮ ಸಮಾಜದ ಜನರು ಯಾವ ರೀತಿ ಬದುಕ್ತಾರ, ನಾವು ಯಾವ ರೀತಿ ಬದಲಾವಣೆ ಆಗ್ಬೇಕು, ನಾವು ಯಾವ ರೀತಿ ಈ ಸಭೆಯಲ್ಲಿ ಸೇರಿದೇವಿ, ನಾವು ಯಾವ ರೀತಿ ಶಿಸ್ತಿನಿಂದ ವರ್ತನೆ ಮಾಡ್ಬೇಕು ಅಂಥವೆಲ್ಲ ವಿಷಯಗಳನ್ನು ಬಂದಂಥ ಎಲ್ಲ ಅಧಿಕಾರಿಗಳು ನಮಗೆ ತಿಳಿಪಡಿಸ್ತದಾರ. ಅದನ್ನ ಶಾಂತ ರೀತಿಯಿಂದ ಕೂತ್ಕೊಂಡು ಕೇಳ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ.
ಸಮುದಾಯಕ್ಕೆ ಇವ್ರಿಗೆ ಶಿಕ್ಷಣನೇ ಕೊಡಬಾರ್ದು ಅಂತ ಹಿಂದೂ ಧರ್ಮದ ಮನು ಧರ್ಮದ ಕಾನೂನುಗಳು ಹೇಳಿತ್ತು. ಅದನ್ನು ವಿರೋಧಿಸಿ ಹೋರಾಟ ಮಾಡಿ ನಮಗೆ ಇವತ್ತು ಶಿಕ್ಷಣ ಪಡೆಯಂಗೆ ಮಾಡಿದವರು ಬಾಬಾ ಸಾಹೇಬ್ ಡಾಕ್ಟರ್ ambedkar ಅವರು. ಅವರು ಒಂದು ವ್ಯಕ್ತಿಯಾಗಿ ನಮಗಿನ್ನ ಗುರುತಿಸ್ತೀವಿ, ಒಂದು ಫೋಟೋ ಹಾಕ್ತೀವಿ, ಊರು ಮುಂದೆ ಅವ್ರ ಚಿತ್ರ ಬರ್ ಬರ್ಸ್ಕೊಳ್ತೀವಿ. ಅಷ್ಟು ಮಾತ್ರ ನಾವು ambedkar ನ ತಿಳ್ಕೊಂಡಿದ್ದೀವಿ. ಅದೇ ಸರ್ಕಾರ ambedkar ನ ಹಂಗೆ ತಿಳ್ಕೊಂಡಿಲ್ಲ. ambedkar ಭಾವಚಿತ್ರ ಕೂಡ ಒಂದು ಹೋರಾಟವನ್ನು ಸೃಷ್ಟಿ ಮಾಡುತ್ತೆ ಅಂತ ಈ ಸರ್ಕಾರ ತಿಳ್ಕೊಂಡಿದೆ. ಅಂದರೆ ambedkar ಎಂಬ ಹೆಸರು, ambedkar ಅವರ ಭಾವಚಿತ್ರ, ambedkar ಅವರ ಆಲೋಚನೆಗಳು ಈ ದಲಿತ ಸಮುದಾಯವನ್ನು ವಿಮೋಚನೆಗೊಳಿಸುತ್ತದೆ ಎಂಬುದು ನಮ್ಮ ಜನರಿಗೆ ಗೊತ್ತಿರೋದಕ್ಕಿಂತ ಹೆಚ್ಚಾಗಿ ಬೇರೆ ಜನರಿಗೆ ಗೊತ್ತಿದೆ. ಮುಖ್ಯವಾಗಿ ಈ ಬಿ ಜೆ ಪಿ ಸರ್ಕಾರಕ್ಕೆ ಗೊತ್ತಿದೆ. ನಿಮಗೆಲ್ಲ ಗೊತ್ತಿದೆ, ಬಾಬರ್ ಮಸೀದಿ ಕೆಡವಿರುವುದು. ನಾವು ಭಾರತದಲ್ಲಿ ಡಿಸೆಂಬರ್ ಆರನೇ ತಾರೀಕು ನಾವು ಏನು ನಾವು ಆಚರಣೆ ಮಾಡ್ತೀವಿ ಅಂದರೆ, ನಮಗೆಲ್ಲ ದಾರಿಯಾಗಿ ಇದ್ದ ಒಬ್ಬ ಮಹಾನ್ ವ್ಯಕ್ತಿ ಪರಿನಿರ್ವಾಣ ಆದ. ಆ ಸತ್ತ ದಿನನ ಪರಿನಿರ್ವಾಣ ದಿನ ಅಂತ ಹೇಳಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದು ಇರಬಾರ್ದು ಇನ್ನು ಮುಂದೆ. ಅದರಿಂದ ಬಾಬರ್ ಮಸೀದಿ ಕೆಡವಿದ್ರು. ಡಿಸೆಂಬರ್ ಆರು ಬಂದರೆ ಎಲ್ಲ ಕಡೆ ಪೊಲೀಸ್ ಬಂದೋಬಸ್ತ್ ಮಾಡ್ತಾರೆ, ಯಾಕಂದರೆ ಹಿಂದೂ ಮುಸ್ಲಿಂ ಗಲಾಟೆ ಆಗುತ್ತೆ ಅಂತ. ಬಾಬ್ ambedkar ಪರಿನಿರ್ವಾಣ ದಿನಾಚರಣೆ ಮಾಡೋಕ್ಕೆ ನಮ್ಗೆ ಪರ್ಮಿಷನ್ ಕೊಡ್ತಾ ಇಲ್ಲ ಈಗ.
ಅದೇ ರೀತಿಯಲ್ಲಿ ambedkar ಅವರು ಇಡೀ ಭಾರತಕ್ಕೆ ಒಂದು ಮಾರ್ಗದರ್ಶಿಯಾಗಿ ಇರುವ ಒಂದು ಸ್ಥಳವನ್ನು ಕಂಡುಹಿಡಿದ್ರು. ಅದು ಕೊರೆಗಾಂವ್ ಸ್ಥಳ. ಇನ್ನೂರು ವರ್ಷ ಹಿಂದೆ ಬೀದಿಯಲ್ಲಿ ಮುಕ್ತವಾಗಿ ನಡೆಯಂಗಿಲ್ಲ. ಮುಕ್ ನಡಿಬೇಕಾದ್ರೆ ಹಿಂದ್ಗಡೆ ಪರ್ಕೆಯನ್ನು ಕಟ್ಕೊಂಡು ಹೋಗ್ಬೇಕು. ಆಮೇಲೆ ನಡೆಯುವಾಗ ಉಗಿಲ್ಬಾರ್ದು. ಅದಕ್ಕೆ ಇಲ್ಲಿ ಮಡಿಕೆ ಕಟ್ಕೋಬೇಕು. ನಿಮ್ಗೆ ಉಗಿಲ್ಬೇಕಂದ್ರೆ ಬೀದಿಯಲ್ಲಿ ಉಳಿದ್ರೆ ಏ ಇವರು ಅಸ್ಪೃಶ್ಯರು ಉಗಿದ ಅಂದ, ಬೇರೆ ಜಾತಿಯವರು ನಡೆಯಂಗಿಲ್ಲ ಅಂದ, ಅದಕ್ಕೋಸ್ಕರ ಹಂಗೆ ಇದು ಮಾಡೋದು ಕಾನೂನು ಮಾಡ್ತಾ ಇದ್ರು. ಈ ರಾಜನು ಬೇಸ್ವೈ ರಾಜ, ಅವನ ಹೆಸರು ಬ್ರಾಹ್ಮಣ. ಅವನು ನಮ್ಮ ಜನರಿಗೆ ಇಷ್ಟು ಕ್ರೂರವಾದ ದಂಡನೆಗಳು ಕೊಡೋದು ಮಾತ್ರ ಅಲ್ಲದೆ ಅವ್ರು ಓದಬಾರ್ದು, ಒಳ್ಳೆ ಬಟ್ಟೆ ಹಾಕಬಾರ್ದು, ಒಳ್ಳೆ ಮನೆಯಲ್ಲಿ ಇರಬಾರ್ದು, ಮನೆ ಕಟ್ಟಿದ್ರೆ ದೊಡ್ಡದು ಕಿಟಿಕಿ ಹಾಕಬಾರ್ದು, ಇಷ್ಟೆಲ್ಲ ಇತ್ತು. ಆದ್ದರಿಂದ ನಮ್ಮ ಜನರಿಗೆ ಬದುಕಿಗೆ ದಾರಿನೇ ಇಲ್ಲದ ಸಂದರ್ಭದಲ್ಲಿ ಬ್ರಿಟಿಷ್ ಅವರು ನಮ್ಮ ಜನರನ್ನ ಸೈನ್ಯಕ್ಕೆ ಸೇರಿಸ್ಕೊಳ್ತಾರೆ. ನಮ್ಮ ಪ್ರಾಣ ಹೋದ್ರೂ ನಿಮ್ಮನ್ನ ಗೆಲ್ಸ್ಕೊಡ್ತೀವಿ, ಗೆದ್ದ ಮೇಲೆ ನಮ್ಗೇನು ಕೊಡ್ತೀರಿ? ನಮ್ಮನ್ನ ಮನುಷ್ಯರಾಗಿ ನಡೆಸ್ಕೊಳ್ಳು, ನಮ್ಗೆ ಶಿಕ್ಷಣ ಬೇಕು, ಒಳ್ಳೆ ಬಟ್ಟೆ ಹಾಕೋಬೇಕು, ಆಸ್ತಿ ಬೇಕು ಅಂತ ಕೇಳ್ತಾರೆ. ಬ್ರಾಹ್ಮಣ ರಾಜ ಏನು ಹೇಳ್ತಾನೆ, ರೇ ಮ ಅಲ್ಲಿ ಮಗರ ಅಸ್ಪೃಶ್ಯ ನೀನು, ನೀನೇನು ಯುದ್ಧ ಮಾಡಿ ನನಗೆ ಗೆಲ್ಸ ಗೆಲ್ಸೋದು ನನ್ನನ್ನು, ನೀವು ಮನುಷ್ಯನೇ ಅಲ್ಲ, ನನ್ನ ಪ ಹಿಂದೂ ಧರ್ಮದ ಪ್ರಕಾರ ನೀನು ಮನುಷ್ಯನೇ ಅಲ್ಲ, ನೀವೇನು ಗೆದ್ದು ಕೊಡೋದು ಅಂತ ಅವನ್ನ ಅವಮಾನಗೊಳಿಸಿ ಆಚೆ ಕಳಿಸ್ತಾನೆ. ಸ್ಥಳವನ್ನು ಗೋಮೂತ್ರ ಹಾಕಿ ಸ್ವಚ್ಛಗೊಳಿಸ್ತಾನೆ. ಅವನ ಒಳಗೆ ಬಿಟ್ಟ ಕಾವಲುಕಾರನನ್ನ ನೇಣಾಕಿ ಸಾಯಿಸ್ತಾನೆ. ಒಂದು ಅಸ್ಪೃಶ್ಯರನ್ನ ಒಳಗೆ ಬಿಟ್ಟಿದ್ಯಾ ಅಂತ. ಇಷ್ಟೊಂದು ಕ್ರೂರವಾದ ಪರಿಸ್ಥಿತಿಯಲ್ಲಿ ಬ್ರಿಟಿಷ್ ಅವ್ರಿಗೆ ರಾಜನಿಗೆ ಯುದ್ಧ ನಡೆಯುತ್ತೆ. ಇವರು ಅವಮಾನಕ್ಕೆ ಒಳಗಾದ ಮಗರು ಬ್ರಿಟಿಷ್ ಅವ್ರ ಪರವಾಗಿ ನಿಂತು ಯುದ್ಧ ಮಾಡ್ತಾರೆ. ಬರೀ ಐನೂರು ಜನ, ರಾಜನ ಕಡೆ ಇಪ್ಪತ್ತ ಎಂಟು ಸಾವಿರ ಸೈನಿಕರಿದ್ದರು. ಇವರು ಬ್ರಿಟಿಷ್ ಅವರು ಪರವಾಗಿ ನಮ್ಮ ಮಗರ ಜಾತಿಗೆ ಸೇರಿದ ಐನೂರು ಜನ ಇದ್ದರು. ಆ ಯುದ್ಧ ನಡೆದಾಗ ಒದ್ದು ಓಡಿಸ್ತಾರೆ. ಅದರಲ್ಲಿ ಐನೂರು ಜನರಲ್ಲಿ ಇಪ್ಪತ್ತೊಂದು ಜನ ತ್ಯಾಗ ತ್ಯಾಗಲೇ ಆಗ್ತಾರೆ, ಮರಣ ಹೊಂದ್ತಾರೆ. ಆ ದಿನವನ್ನು ಗುರುತಿಸಿ ಬ್ರಿಟಿಷ್ ಅವರು ವಿಜಯೋತ್ಸವ ಅಂತ ಹೇಳಿ ದೊಡ್ಡ ಒಂದು ಕಲ್ಲಲ್ಲಿ ಸ್ತಂಭ ಸ್ತೂಪ ರಚಿಸಿ ಅದನ್ನು ಅದರಲ್ಲಿ ಇಪ್ಪತ್ತೊಂದು ಜನ ಹೆಸರೆಲ್ಲ ಬರೆದಿದ್ದಾರೆ. ಇದನ್ನು ambedkar ಲಂಡನ್ಗೆ ಹೋದಾಗ ತಿಳಿದು ಹೋಗಿ ಗೌರವಿಸ್ತಾ ಬಂದರು, ಕಣ್ಣೀರು ಹಾಕ್ತಾ. ಈ ಸ್ಥಳ ಮಗರ ವೀ ಪರಾಕ್ರಮಕ್ಕೆ ಮತ್ತು ಸ್ವಾಭಿಮಾನಕ್ಕೆ ಇದು ಸಾಕ್ಷಿಯಾಗಿದೆ ಅಂತ ಅವರು ಗುರುತಿಸಿದರು. ನಂತರ ಇವತ್ತು ಇನ್ನೂರು ವರ್ಷ ಆಗಿದೆ, ಪ್ರತಿ ವರ್ಷ ಲಕ್ಷಾಂತರ ಜನ ಸೇರ್ತಾ ಇದ್ರು. ಇದು ಬಿ ಜೆ ಪಿ ಅವರಿಗೆ, ಇವತ್ತಿನ ಆಳುವವರಿಗೆ ಇಷ್ಟ ಆಗ್ತಾ ಇಲ್ಲ. ಇದನ್ನು ಹೆಂಗಾದರೂ ಸೇರಿ ಇದನ್ನು ಜನ ಸೇರಿದಂಗೆ ಮಾಡಬೇಕು ಅಂತ ಯೋ ತುಂಬ ದಿನಗಳಿಂದ ಯೋಚನೆ ಮಾಡ್ತಾ ಎರಡು ಸಾವಿರದ ಹದಿನೆಂಟರಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚಿನ ಜನ ಅಲ್ಲಿ ಸೇರಿದರು.
Goregaon ಸ್ಥಳದಲ್ಲಿ. ಆವಾಗ ಬಿ ಜೆ ಪಿಯವರು, ಸಂಘ ಪರಿವಾರವರು ಆ ಮೆರವಣಿಗೆಯಲ್ಲಿ ನುಗ್ಗಿ ಗಲಾಟೆ ಮಾಡಿಸಿ ಒಬ್ಬನ ಕೊಲೆ ಮಾಡಿದರು. ಕೊಲೆ ಮಾಡಿದ ಇದಾದ ಮೇಲೆ ಅವ್ರ ಮೇಲೇ ಕೇಸ್ ಆಯಿತು ಫಸ್ಟು. ಆಮೇಲೆ ಸರ್ಕಾರ ಅವ್ರನ್ನೆಲ್ಲ ಬಿಡುಗಡೆ ಮಾಡಿ ambedkar ಮೊಮ್ಮಗನ ಮೇಲೆ ಕೇಸ್ ಹಾಕ. ನೀವು ಸ್ವಲ್ಪ ಯೋಚನೆ ಮಾಡಬೇಕು. ಇನ್ನೂರು ವರ್ಷ ಆಗಿದ ಘಟನೆನ ನೆನಪು ಮಾಡಿಕೊಳ್ಳೋಕ್ಕೆ ಕೂಡ ನಮಗೆ ಈ ಸರ್ಕಾರ ಅವಕಾಶ ಕೊಡ್ತಾ ಇಲ್ಲ. Anand Teltubde ambedkar ಥರನೇ ದಲಿತ ಸಮುದಾಯಕ್ಕೆ, ಮಾನವ ಸಮುದಾಯಕ್ಕೆ ಒಂದು ತಿಳುವಳಿಕೆಯನ್ನು ಕೊಡುವ ಶಕ್ತಿಯಾಗಿ, ಸ್ಫೂರ್ತಿಯಾಗಿದ್ದರು. ಇಂಥವ್ರನ್ನ ಬಂಧಿಸಿದರೆ ಇದೆಲ್ಲ ಎಲ್ಲರಿಗೂ ಭಯ ಒಂದು ರೀತಿಯಲ್ಲಿ ಹುಟ್ಟಾಕೋದು ಮತ್ತು ತಿಳುವಳಿಕೆ ಇಲ್ಲದ ಒಂದು ಸಮಾಜವಾಗಿ ಈ ಸಮಾಜವನ್ನು ಕಟ್ಟಾಕೋದೊಂದು ಉದ್ದೇಶದಿಂದ ಈ ಸರ್ಕಾರ ಅವರು ಮೇಲೆ ಸುಳ್ಳು ಕೇಸ್ ಹಾಕಿದೆ. ಆ ವ್ಯಕ್ತಿತ್ವ ಯಾ ಹೆಂಗೆ ಅವ್ರ ವ್ಯಕ್ತಿತ್ವ ಅಂತ ಹೇಳಿದರೆ, ಅಂತಾರಾಷ್ಟ್ರ ನಮ್ಮ ಧ್ವನಿಯನ್ನ ಸರ್ಕಾರಕ್ಕೆ ಮುಟ್ಸಿಲ್ಲ ಅಂತ ಹೇಳಿದರೆ ನಾವು ಮತ್ತೆ ಸಾವಿರದ ಎಂಟುನೂರ ಹದಿನೆಂಟಿಗೆ ಹಿಂದೆ ಹೆಂಗೆ ಸಮಾಜ ಇತ್ತೋ ಆ ಆ ವ್ಯವಸ್ಥೆಗೆ ನಮ್ಮನ್ನು ತಳ್ಳಿಬಿಡ್ತಾ ಇದೆ. ಇವತ್ತು ಸಂವಿಧಾನದಲ್ಲಿರುವ ನಮ್ಮ ಹಕ್ಕುಗಳೆಲ್ಲ ಕೂಡ ಒಂದೊಂದಾಗಿ ಅವರು ಕಡಿತಗೊಳಿಸ್ತಾ ಇದ್ದಾರೆ. ಅದರಿಂದ ನಾವೆಲ್ಲ ಅವರು ಬಿಡುಗಡೆ ಮಾಡಬೇಕಂದ ಸರ್ಕಾರಕ್ಕೆ ಲೆಟ್ರು ಬರೆದು ಕೊಡೋದು ಮು ಅಷ್ಟೇ ಅಲ್ಲದೆ ಒಂದು ಕಡೆ ಸೇರಿಸಿ ನಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಬೇಕು. ಆದ್ದರಿಂದ ಬರುವ ಅಕ್ಟೋಬರ್ ಬರುವ ತಿಂಗಳ ಹತ್ತನೇ ತಾರೀಕು ರಾಣಿಬೆನ್ನೂರಲ್ಲಿ ಒಂದು ಸಭೆ ಏರ್ಪಾಡು ಮಾಡಿದ್ದೀವಿ. ಅದಕ್ಕೆ ambedkar ಅವರ ಮೊಮ್ಮಗನಾದ ಭೀಮರಾವ್ ambedkar ಅವರು ಬರ್ತಾರೆ. ಬೇರೆ ಕಾನೂನು ತಿಳಿದಿರುವವರನ್ನು ಕೂಡ ನಾವು ಸಭೆಗೆ ಕರಿತೀವಿ. ಆ ಸಭೆಗೆ ತಾವೆಲ್ಲರೂ ಬರೋದು ಮುಖಾಂತರ ಸರ್ಕಾರಕ್ಕೆ ಈ ಸಮುದಾಯ ಎಚ್ಚೆತ್ತುಕೊಳ್ತಾ ಇದೆ, ನಾವು ಮಾಡಿದ ತಪ್ಪನ್ನು ತಿದ್ಕೊಳ್ಳುವ ತಿದ್ಕೊಳ್ಳಬೇಕೆಂದ ಸಂದೇಶವನ್ನು ನಾವೆಲ್ಲ ಕೊಡಬೇಕು. ಅದರಿಂದ ಒಂದಿನ ತಾವು ನಾವು ಹೋಗಿ ಬರೋದು ಯಾವುದೋ ಒಂದು ಸಭೆಗೆಲ್ಲ, ನಮ್ಮ ಮುಂದಿನ ತಲೆಮಾರಿನ ವಿಮೋಚನೆಗಾಗಿ, ಮುಂದಿನ ತಲೆಮಾರಿನ ಬದುಕಿಗಾಗಿ ನಾವು ಬರ್ತೀವಿ ಅಂತ ಹೇಳಿ ನೀವೆಲ್ಲ ಭಾವಿಸಿ ಎಲ್ಲರೂ ಅವತ್ತು ಬರಬೇಕು ಅಂತ ಕೇಳ್ಕೊಳ್ತೀವಿ. ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ,
ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ,
Anand Teltubde ಅವರನ್ನು ಬಿಡುಗಡೆ ಮಾಡಿ.
ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ.
Anand Teltubde ಮೇಲೆ ಹಾಕಿರುವ ಸುಳ್ಳು ಕೇಸುಗಳನ್ನು ವಾಪಸ್ ಪಡೆಯಿರಿ, ವಾಪಸ್ ಪಡೆಯಿರಿ. Anand Teltubde ಮೇಲಿನ ಸುಳ್ಳು ಕೇಸುಗಳನ್ನ ವಾಪಸ್ ಪಡೆಯಿರಿ, ವಾಪಸ್ ಪಡೆಯಿರಿ.
Ambedkar ಅವರ ಮೊಮ್ಮಗನಾದ Anand Teltubde ಅವರನ್ನು ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. Anand Teltubde ಅವರನ್ನು ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. Anand Teltubde ಮೇಲಿನ ಸುಳ್ಳು ಕೇಸುಗಳನ್ನು ವಾಪಸ್ ಪಡೆಯಿರಿ, ವಾಪಸ್ ಪಡೆಯಿರಿ. Anand Teltubde ಮೇಲಿನ ಸುಳ್ಳು ಕೇಸುಗಳನ್ನು ವಾಪಸ್ ಪಡೆಯಿರಿ, ವಾಪಸ್ ಪಡೆಯಿರಿ.
ಸಹಿ ಮಾಡ್ತಾರೆ, ನೀವೆಲ್ಲ ಸಹಿ ಮಾಡ್ತಾರ ಫೋಟೋ
ಹಾ ಹಾ
ಚಾವಿ ತಗೋ, ಚಾವಿ ಟೇಬಲ್ ಐತ್ರಲ್ಲ.